ಕೆ ಅರ್ ಪುರ ಹೃದಯ ಬಾಗದಲ್ಲಿ ವಿಶೇಷವಾಗಿ ಕಲ್ಯಾಣೋತ್ಸವ ಮತ್ತು ಬ್ರಹ್ಮ ರಥೋತ್ಸವ ಆಚರಣೆ. ಶ್ರೀ ಕೋಟೆ ವೆಂಕಟರಮಣ ಸ್ವಾಮಿ, ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ, ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲಿ ಕಲ್ಯಾಣೋತ್ಸವಕ್ಕೆ ಶಾಸಕ ಬೈರತಿ ಬಸವರಾಜ ಚಾಲನೆ. ಕಾರ್ಯಕ್ರಮ ನಂತರ ಮಾತನಾಡಿದ ಕ್ಷೇತ್ರದ ಶಾಸಕ ಬೈರತಿ ಬಸವರಾಜ, ಎಲ್ಲಾ ಭಕ್ತಾದಿಗಳ ಸಹಯೋಗದೊಂದಿಗೆ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮ ರಥೋತ್ಸವ ಶನಿವಾರ ಹನ್ನೆರಡು ಗಂಟೆಗೆ ರಥವನ್ನು ಎಳೆಯುವಂತಹ ಕಾರ್ಯಕ್ರಮ ಚಾಲನೆ ನೀಡಲಾಗುವುದು. ಅಧ್ಯಕ್ಷ ಮುನಿಸ್ವಾಮಿ ಹಾಗೂ ಗ್ರಾಮದ ಹಿರಿಯರು ಸೇರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆವೆ. ಸಂಜೆ ಎಲ್ಲಾ ದೇವರುಗಳ ಪಲಕ್ಕಿ ಇದ್ದು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಹ ನಡೆಯುತ್ತದೆ ಎಂದು ಹೇಳಿದರು. ಜ್ಯೋತಿನಗರ ವೈಶ್ಯ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ರಾಮು ರವರ ಅಧ್ಯಕ್ಷತೆಯಲ್ಲಿ ಕಲ್ಯಾಣೋತ್ಸವ ಮತ್ತು ಬ್ರಹ್ಮ ರಥೋತ್ಸವ ಆಚರಣೆ. ಸುಮಾರು ಎಂಟುನೂರು ವರ್ಷಗಳಿಂದ ಎಂಟು ಹತ್ತು ತಲೆಮಾರುಗಳಿಂದ ಈ ರೀತಿಯ ಕಾರ್ಯಕ್ರಮವನ್ನು ಆಚರಣೆ ಮಾಡುತ್ತ ಬಂದಿದ್ದೆವೆ. ಮುಂದಿನ ಪೀಳಿಗೆಯವರು ಇದೇ ರೀತಿ ಮುಂದುವೆಸುತ್ತಾರೆ ಎಂದು ತಿಳಿಸಿದರು.
ಕಲ್ಯಾಣೋತ್ಸವ ಮತ್ತು ಬ್ರಹ್ಮರಥೋತ್ಸವ ಎರಡೂ ಕೂಡ ವಿಶೇಷವಾಗಿ ಕೆ ಆರ್ ಪುರಂನ ಈ ಹೃದಯ ಭಾಗದಲ್ಲಿ ನಡೀತಾ ಇರ್ತಕ್ಕಂಥದ್ದು ಕೂಡ ಕೂಡ ನಿಜವಾಗ ಕೂಡ ಭಾಳ ಸಂತೋಷ. ಯಾಕಂದರೆ ಎಲ್ಲ ಭಕ್ತಾದಿಗಳ ಸಹಯೋಗದೊಂದಿಗೆ ಆ ಈ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವನ ಶನಿವಾರ ಹನ್ನ ಹನ್ನೆರಡು ಗಂಟೆಗೆ ರಥವನ್ನು ಎಳೆಯುವಂಥ ಕಾರ್ಯಕ್ರಮದ ಮುಖೇನ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅಧ್ಯಕ್ಷರಾದ ಮುನ್ಸಮ್ಮಣ್ಣವರು ಹಾಗೆ ನಮ್ಮ ಎಲ್ಲ ಗ್ರಾಮದ ಎಲ್ಲ ಹಿರಿಯರು, ಎಲ್ಲ ಯಜಮಾನರುಗಳು ಕೂಡ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡ ಪಾಲ್ಗೊಂಡಿದ್ದೇವೆ. ಅದೇ ರೀತಿ ಸಂಜೆ ಸುಮಾರು ಎಲ್ಲ ದೇವರುಗಳ ಪಲ್ಲಕ್ಕಿ ಉತ್ಸವಗಳು ಕೂಡ ಏರ್ಪಾಡಾಗಿದೆ. ಸೊ ನಿಜವಾಗ ಕೂಡ ಇದೊಂದು ಹಬ್ಬದ ವಾತಾವರಣ ಕೆ ಆರ್ ಪುರಮಲ್ಲಿ ನಿಜವಾಗ ಕೂಡ ಭಾಳ ಸಂತೋಷ. ಯಾಕಂದರೆ ಇಷ್ಟೊಂದು ರೀತಿಯ ಒಂದು ದೇವಸ್ಥಾನ ಆಗಿರ್ತಕ್ಕಂಥದ್ದು ಮತ್ತು ಕಲ್ಯಾಣೋತ್ಸವಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ದಿನನಿತ್ಯ ನಡೀತಾ ಇರ್ತಕ್ಕಂಥದ್ದು ಕೂಡ ಒಂದು ಹೆಮ್ಮೆಯನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ನಮ್ಮ ಕೃಷ್ಣರಾಜಪುರದಲ್ಲೇ ಬ್ರಹ್ಮರಥೋತ್ಸವದ ಅಂಗವಾಗಿ ಗಾಣಿಗ ಜನಾಂಗದಿಂದ ಜ್ಯೋತಿನಗರ ವೈಶ್ಯ, ಅದರಲ್ಲೂ ಜ್ಯೋತಿನಗರ ವೈಶ್ಯ ಗಾಣಿಗ ಜನಾಂಗದಿಂದ ಕಲ್ಯಾಣೋತ್ಸವವನ್ನು ಪ್ರತಿ ವರ್ಷ ನಾವು ಆಚರಿಸ್ತಾ ಬರ್ತಾ ಇದ್ದೀವಿ. ಇದು ಸುಮಾರು ಒಂದು ಸಾವಿರ ಎಂಟುನೂರು ವರ್ಷದಿಂದ ಆಚರಿಸ್ತಾ ಇದ್ದೀವಿ. ಇದು ನಮ್ಮ ತಲೆಮಾರುಗಳು ಸುಮಾರು ಒಂದು ಎಂಟತ್ತು ತಲೆಮಾರುಗಳಿಂದ ಮಾ ಬರ್ತಾ ಇದ್ದೀವಿ. ಅದು ವಿಜೃಂಭಣೆಯಿಂದ ನಡೀತಾ ಇದೆ. ಈಗಲೂ ಅದೇ ರೀತಿ ನಾವು ಮಾಡ್ಕೊಂಡು ಮುಂದುವರಿಸ್ತಾ ಇದ್ದೀವಿ. ಮುಂದಿನ ಪೀಳಿಗೆನೂ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಾರೆ. ಇದು ಒಂದು ವಿಶೇಷ. ಇದು ಕೃಷ್ಣರಾಜಪುರದಲ್ಲಿ ಒಂದು ಮೈಲಿಗಲ್ಲು, ಬ್ರಹ್ಮರಥೋತ್ಸವದಲ್ಲಿ ಕಲ್ಯಾಣೋತ್ಸವ ಒಂದು ಮೈಲಿಗಲ್ಲು. ಹಾಗಾಗಿ ಎಲ್ಲರೂ ಎಲ್ಲ ಸಾರ್ವಜನಿಕರಿಗೂ ನಾವು ಈ ಒಂದು ಕಲ್ಯಾಣೋತ್ಸವ ಸಂದರ್ಭದಲ್ಲಿ ಸುಮಾರು ಆರರಿಂದ ಏಳು ಸಾವಿರ ಜನಕ್ಕೆ ಅನ್ನದಾನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಗಾಣಿಗ ಜನಾಂಗದಿಂದ ಮಾತ್ರ ದೇಣಿಗೆಯನ್ನು ಸಂಗ್ರಹಿಸಿ ಎಲ್ಲ ಸಾರ್ವಜನಿಕರಿಗೂ ಪ್ರಸಾದ ರೂಪದಲ್ಲಿ ಸುಮಾರು ಆರರಿಂದ ಏಳು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಪ್ರತಿ ವರ್ಷ ಏರ್ಪಾಡು ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಮ್ಮ ಹಾಲಿ ಶಾಸಕರು ಹಾಲಿ ಶಾಸಕರು ಮತ್ತು ಮಾಜಿ ಸಚಿವರಾದಂಥ ಶ್ರೀ ಬೈರತಿ ಬಸವರಾಜ್ ಅವರನ್ನು ನಮಗೆ ಕಳೆದ ಎರಡು ವರ್ಷಗಳಿಂದ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಈ ವರ್ಷವೂ ಅದೇ ರೀತಿ ನಮಗೆ ಕೊಟ್ಟಿದ್ದಾರೆ. ನಮ್ಮ ಅನ್ನ ಸಂತರ್ಪಣೆಯ ಪ್ರಯುಕ್ತ ನಮಗೆ ಒಂದು ಈ ಪೆಂಡಾಲು ಮತ್ತು ಕುರ್ಚಿ, ಚೇರ್ಗಳು ಇದನ್ನೆಲ್ಲ ವ್ಯವಸ್ಥೆ ಮಾಡಿಕೊಡ್ತಿರೋದು ಶಾಸಕರ ಕಡೆಯಿಂದನೇ. ಊಟದ ವ್ಯವಸ್ಥೆ ನಮ್ಮ ಜನಾಂಗದ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ. ಇವರೆಲ್ಲ ನಮ್ಮ ಕುಲಸ್ಥರ ಇಲ್ಲಿರೋರೆಲ್ಲ. ನಾವು ಸುಮಾರು ಒಂದು ಹತ್ತು ಸಾವಿರ ಜನ ಸೇರ್ತಾರೆ, ಹತ್ತು ಸಾವಿರ ಜನ ಸೇರ್ತಾರೆ. ಇದು ಕೃಷ್ಣರಾಜಪುರ ಪೂರ್ವ ತಾಲೂಕು ಮತ್ತು ಹೋಬಳಿ ಆಗಿತ್ತು ಮೊದಲು. ಸುತ್ತಮುತ್ತ ಒಂದು ಇಪ್ಪತ್ತೈದು ಮೂವತ್ತು ಹಳ್ಳಿ ಜನ ಇಲ್ಲಿ ಸೇರ್ತಾರೆ ಈ ಒಂದು ವಿಶೇಷ ಸಂದರ್ಭದಲ್ಲಿ. ಹಾಗಾಗಿ ಎಲ್ರಿಗೂ ಇದ್ರ ಮೂಲಕ ನಾವು ಆ ದೇವರು ಶ್ರೀನಿವಾಸ ಮತ್ತು ಲಕ್ಷ್ಮೀ ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಸಿಗಲಿ. ನಮ್ಮ ಈ ಒಂದು ದೇವತಾ ಕಾರ್ಯದಲ್ಲಿ ಯಾರ್ಯಾರು ನಮಗೆ ಸಹಕಾರ ಕೊಟ್ಟಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ, ಅವ್ರಿಗೆಲ್ಲರೂ ದೇವರು ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
Bureau report Srinivas, U K nine K R Pura.
ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.